ಫ್ರೆಂಡ್ಸ್, ನಿಮಗೆಲ್ಲರಿಗೂ at daily life Changolli YouTube ಚಾನಲ್ಗೆ ಸ್ವಾಗತ. ಜೀವನದ ಅರ್ಥಸಾರವನ್ನು ಸಾರುವಂತಹ ಜೋಗೇರ ಪದಗಳನ್ನು ಕೇಳೋಣ ಬನ್ನಿ.
ಯಾವ ತೊಂದರೆ ಇಲ್ಲದಂಗೆ
ದೊಡ್ಡ ಮನಸ್ಸ ಮಾಡಿಕೊಂಡು
ಮಾಡಿಕೊಂಡು
ತುಂಬಿದ ಗ್ರಹದೊಳಗ ನಿಮ್ಗ ಬಾ ಅಂತ
ಕರೆಯತಾರ
ನಿಮ್ಮ ಮಕ್ಕಳಯ್ಯ, ಗಂಡು ಮಕ್ಕಳಯ್ಯ, ಹೆಣ್ಣು ಮಕ್ಕಳಯ್ಯ, ಅಣ್ಣ ತಮ್ಮಂದರಯ್ಯ, ಕೂಡಿದ ಬಂದು
ಬಂದು
ಯಾವ ತೊಂದರೆ ಇಲ್ಲ.
ಒಳಗ
ಒಡೆಯ ದೀಪದೊಳಗ ಎಲ್ಲವರ ಮನಸಯ್ಯ ನೀವು ಸಂತೋಷಗೊಳಿಸಬೇಕು. ತುಂಬಿದ ಗ್ರಹದೊಳಗ
ಯಾವಾಗ ಬರತೈತಿ, ಯಾವಾಗ ಬರ್ತೈತಿ, ಎಲ್ಲಿಂದ ಬರ್ತೈತಿ ಅಂತ ತಿಳಿದಿಲ್ಲೋ ತಮ್ಮ, ಇದರಂದ ತಿಳಿದಿಲ್ಲೋ ತಮ್ಮ. ಹುಟ್ಟಿದ ಜೀವಿಗೆ ಸಾವು ಎಂದಿಗೂ ಬಿಟ್ಟಿಲ್ಲೋ ತಮ್ಮ, ಹುಟ್ಟಿದ ಜೀವಿಗೆ ಸಾವು ಎಂದಿಗೂ ಬಿಟ್ಟಿಲ್ಲೋ ತಮ್ಮ. ನೀರ ಮ್ಯಾಲಿನ ಗುರುಳೆ ಜೀವ ಇದ್ದಂಗೋ ತಮ್ಮ, ನೀರ ಮ್ಯಾಲಿನ ಗುರುಳೆ ಜೀವ ಇದ್ದಂಗೋ ತಮ್ಮ, ಈ ನೀರ ಮ್ಯಾಲಿನ ಗುರುಳೆ ಜೀವ ಇದ್ದಂಗೋ ತಮ್ಮ, ಈ ಮನುಷ್ಯನ ಜೀವ ಖಾಲಿ ಪಂಜರ ಇದ್ದಂಗೋ ತಮ್ಮ, ಈ ಮನುಷ್ಯನ ಜೀವ ಖಾಲಿ ಪಂಜರ ಇದ್ದಂಗೋ ತಮ್ಮ, ಆ ಪಂಜರದೊಳಗ ಜೀವದ ಹಕ್ಕಿ ಇದ್ದಂಗೋ ತಮ್ಮ, ಆ ಪಂಜರದೊಳಗ ಜೀವದ ಹಕ್ಕಿ ಇದ್ದಂಗೋ ತಮ್ಮ, ಹಕ್ಕಿಯಷ್ಟು ಆಯುಷ್ಯ ಜೀವ ಪಡೆದಿಲ್ಲೋ ತಮ್ಮ, ಜೀವ ಪಡೆದಿಲ್ಲೋ ತಮ್ಮ, ಹುಟ್ಟಿದ ಜೀವಿಗೆ ಸಾವು ಎಂದಿಗೂ ಬಿಟ್ಟಿಲ್ಲೋ ತಮ್ಮ. ಯಾವಾಗ ಬರ್ತೈತಿ, ಯಾವಾಗ ಬರ್ತೈತಿ, ಎಲ್ಲಿಂದ ಬರ್ತೈತಿ ಅಂತ ತಿಳಿದಿಲ್ಲೋ ತಮ್ಮ, ಇದರಂತ ತಿಳಿದಿಲ್ಲೋ ತಮ್ಮ. ಈಗಿನ ಜೀವಿಗೆ ಸಾವು ಎಂದಿಗೂ ಬಿಟ್ಟಿಲ್ಲೋ ತಮ್ಮ. ಈ ಜಗತ್ತು ಮೂರು ದಿವಸದ ಜಾತ್ರೆ ಇದ್ದಂಗೋ ತಮ್ಮ, ಜಗತ್ತು ಮೂರು ದಿವಸದ ಜಾತ್ರೆ ಇದ್ದಂಗೋ ತಮ್ಮ. ಈ ಜಾತ್ರೆ ಮುಗಿಸಿ ಹೋಗದ ಬಹಳ ಕಷ್ಟ ಐತೋ ತಮ್ಮ, ಈ ಜಾತ್ರೆ ಮುಗಿಸಿ ಹೋಗದ ಬಹಳ ಕಷ್ಟ ಐತೋ ತಮ್ಮ. ಅದ ಮುಗಿಯದರೊಳಗ ಪುಣ್ಯದ ಬುತ್ತಿ ಕಟಗಳೋ ತಮ್ಮ, ಅದ ಮುಗಿಯದರೊಳಗ ಪುಣ್ಯದ ಬುತ್ತಿ ಕಟಗಳೋ ತಮ್ಮ. ಈಗಿನ ಕಾಲದಾಗ ಕುಂತಲ್ಲೇ ಸಾವು ಬರ್ತೈತೋ ತಮ್ಮ, ಸಾವು ಬರ್ತೈತೋ ತಮ್ಮ. ಈಗಿನ ಕಾಲದಾಗ ಕುಂತಲ್ಲೇ ಸಾವು ಬರ್ತೈತೋ ತಮ್ಮ, ಸಾವು ಬರ್ತೈತೋ ತಮ್ಮ. ಹುಟ್ಟಿದ ಜೀವಿಗೆ ಸಾವು ಎಂದಿಗೂ ಬಿಟ್ಟಿಲ್ಲೋ ತಮ್ಮ, ಹುಟ್ಟಿದ ಜೀವಿಗೆ ಸಾವು ಎಂದಿಗೂ ಬಿಟ್ಟಿಲ್ಲೋ ತಮ್ಮ. ದಾನ ಧರ್ಮ ಮಾಡದೆ ತಿಂದು ತಿರುಗಬ್ಯಾಡ ತಮ್ಮ, ದಾನ ಧರ್ಮ ಮಾಡದೆ ತಿಂದು ತಿರುಗಬ್ಯಾಡ ತಮ್ಮ. ದೇವರ ಮುಂದ ಎದೆ ಒಪ್ಪಿಸಿ ನಿಲ್ಲಬ್ಯಾಡ ತಮ್ಮ, ದೇವರ ಮುಂದ ಎದೆ ಒಪ್ಪಿಸಿ ನಿಲ್ಲಬ್ಯಾಡ ತಮ್ಮ. ಹಣ ಆಸ್ತಿ ಗಳಸೇನಂತ ಮೆರೆಯಬ್ಯಾಡ ತಮ್ಮ, ಹಣ ಆಸ್ತಿ ಗಳಸೇನಂತ ಮೆರೆಯಬ್ಯಾಡ ತಮ್ಮ. ಈಗಿನ ಕಾಲದಾಗ ನಕ್ಕರೆ ಸಾವು ಬರ್ತೈತೋ ತಮ್ಮ, ಸಾವು ಬರ್ತೈತೋ ತಮ್ಮ. ಈಗಿನ ಕಾಲದಾಗ ನಕ್ಕರೆ ಸಾವು ಬರ್ತೈತೋ ತಮ್ಮ, ಸಾವು ಬರ್ತೈತೋ ತಮ್ಮ. ಹುಟ್ಟಿದ ಜೀವಿಗೆ ಸಾವು ಎಂದಿಗೂ ಬಿಟ್ಟಿಲ್ಲೋ ತಮ್ಮ, ಹುಟ್ಟಿದ ಜೀವಿಗೆ ಸಾವು ಎಂದಿಗೂ ಬಿಟ್ಟಿಲ್ಲೋ ತಮ್ಮ. ಹುಟ್ಟಿದ ಜೀವಿಗೆ ಸಾವು ಎಂದಿಗೂ ಬಿಟ್ಟಿಲ್ಲೋ ತಮ್ಮ.
ಎಲ್ಲರೂ ಚೆನ್ನಾಗಿದ್ದೀರಾ? ಏನಾಗಬೇಕು ಅಜ್ಜನಿಗೆ ನೀವು?
ನಾವು ಊರು ಮನೆ ಊರು ಮನೆಯವರು.
ನೀವೆಲ್ಲ ಊರು ಮನೆಯವ್ರ. ಹೆಸರು ನಿಮ್ಮದೆಲ್ಲ?
ಅವ್ರು ಲತಾ, ನಾ ರೇಣುಕಾ, ಇವ್ರು ಶಾರದಮ್ಮ,
ಗೀತಾ, ಗಾಯತ್ರಿ, ಜ್ಯೋತಿ. ಹೆಸರು ನೇತ್ರ, ವೀಣಾ.
ಹಿಂಗೆ ತೋಟಕ್ಕೆ ಹೋಗೋರು, ಗದ್ದಿಗೆ ಹೋಗೋರು, ಎಮ್ಮೆ ಕಾಯರು, ದನ ಕಾಯರು, ದನಿಗೆ ಹುಲ್ ಕೊಯ್ಯರು, ಆಮೇಲೆ ಎಲ್ಲಡಿಕೆ ಹಾಕೋರು, ಈ ಥರ. ಯಾರು ಮನೆ ಹಾ, ಎಲ್ಲ ಆರಾಮದೀರ ಅನ್ನೋರು.
ಅನ್ನೋರು, ಆರಾಮದಿರೋರು.
ಒಂದು ರಾಶಿ ಮಾತಾಡ್ತಿದ್ರೇನಲ್ಲ ಯಾರು ಮನೆಗೆ ಬಂದರೆ?
ಹಾ, ನಿಮ್ಮ ತೋಟ ಎಷ್ಟೈತಿ, ಅಡಿಕೆ ಎಷ್ಟೈತಿ,
ಇಪ್ಪತ್ತು ವರ್ಷ ಆಗಿತ್ತು ಕ್ಯಾನ್ಸರ್ ಆಗಿ.
ಎಷ್ಟೈತೆ ಎಲ್ಲ ಕೇಳೋದು.
ಹಾ ಇಷ್ಟೇ ಅನ್ನೋದು.
ಯಾರು?
ಅಜ್ಜ.
ಜಾಸ್ತಿ ಆದ್ರೆ ಜಾಸ್ತಿ ಆಗೈತಿ ಅಂದ್ರೆ ಖುಷಿ ಅಜ್ಜಿಗೆ. ಈ ತರ ಹವ್ಯಾಸ ಅಜ್ಜಿಗೆ
ಇಪ್ಪತ್ತು ವರ್ಷ ಆಗಿತ್ತು ಅಕ್ಕ ಕ್ಯಾನ್ಸರ್ ಆಗಿ.
ಅಲ್ಲ, ತಿಥಿ ಆಯ್ತಲ್ಲ, ಅವ್ರಿಗೆ ಇಪ್ಪತ್ತು ವರ್ಷದಿಂದ ಕ್ಯಾನ್ಸರ್ ಆಗಿತ್ತಾ?
ಇಪ್ಪತ್ತು ವರ್ಷ ಕ್ಯಾನ್ಸರ್ ಆಗಿತ್ತು.
ಆಗಿತ್ತು ಆಗಿತ್ತು.
ಹಾ ಹಾ ಕ್ಯೂರ್ ಆಗಿ ಚೆನ್ನಾಗಿದ್ರು.
ಹಾಂ, ಆದರೂ ಕ್ಯೂರ್ ಆಗಿದ್ರಲ್ವಾ? ಓ, ಎಲ್ಲಿ ಟ್ರೀಟ್ಮೆಂಟ್ ತೊಗೊಂಡಿದ್ರೋ ಗೊತ್ತಿಲ್ಲ, ಬೆಂಗಳೂರಲ್ಲಿ.
ಬೆಂಗಳೂರು.
ಬೆಂಗಳೂರಲ್ಲಿ ಅನ್ನನಾಳ ಕಟ್ ಮಾಡಿ ಪ್ಲಾಸ್ಟಿಕ್ ಸರ್ಜರಿ ಮಾಡಿದ್ರು.
ಏನು ಹೇಳಿ?
ಅನ್ನ ಅನ್ನನಾಳ ಆಯ್ತು, ಅನ್ನನಾಳನೇ ಕಟ್ ಮಾಡಿ ಪ್ಲಾಸ್ಟಿಕ್ ಸರ್ಜರಿ ಮಾಡಿದ್ರು ಅವ್ರಿಗೆ.
ಅನ್ನನಾಳ ಇಪ್ಪತ್ತು ವರ್ಷದಿಂದ ಇವ್ರಿಗೆ ಕ್ಯಾನ್ಸರ್ ಆಗಿ ಬದುಕಿದ್ರು. ಓ,
ಅದರಲ್ಲೇ ಊಟ ಅವ್ರಿಗೆ.
ಈಗ ವಯೋಸಹಜವಾಗಿ ಹೋದ್ರು ಬಿಟ್ರೆ ಆ ಕಾಯಿಲೆಯಿಂದ ಏನು ಹೋಗಿಲ್ಲ, ಈಗ
ಏನಿಲ್ಲ ಏನಿಲ್ಲ ಏನಿಲ್ಲ
ವಯಸ್ಸಾಗಿ ಹೋಗಿತ್ತು.
ಕ್ಯಾನ್ಸರ್ನಿಂದ ಏನು ಹೋಗಿಲ್ಲ, ವಯಸ್ಸಾಗಿ ಹೋದ್ರು ಅಷ್ಟೇ ಅಷ್ಟೇ.
ಇಲ್ಲ ಇಲ್ಲ.
ನೂರು ವರ್ಷದ ಹತ್ರ ಆಗಿತ್ತು.
ಗಾಳಿ ಗಾಳಿ ಆಗಿತ್ತು.
ಹಾಂ
ಅವತ್ತಲ್ಲೇ ರಪ್ಪ ತಪ್ಪಿದ್ರ
ಗಾಳಿ ಆಯ್ತು, ಐದೇ ದಿನ ಆಗಿತ್ತು ಗಾಳಿ ಆಗಿ.
ಹಾಂ
ಅಂದ್ರೆ ಈ ಕಡೆ ಸೈಡ್ ಏನು ಕೆಲಸ ಮಾಡ್ತಿರ್ಲ.
ಹಾಂ ಹಾಂ ಒಟ್ಟಿನಲ್ಲಿ ತುಂಬ ಆ್ಯಕ್ಟಿವ್ ಆಗಿದ್ರು.
ಅದೇ ರೀಸನ್, ಅದೇ ರೀಸನ್.
ಹೊಲ ಮನೆ ಗದ್ದೆ ಎಲ್ಲ ಕೆಲಸ ಮಾಡಿಕೊಂಡು ಯಾರೋ ಅಕ್ಕಪಕ್ಕದವ್ರು ಬಂದ್ರೆ ಖುಷಿ ಪಡೋರು, ಸಂಬಂಧಿಕರು ಖುಷಿ ಪಡೋರು.
ಹಾ ಹಾ ಎಲ್ಲ ಮಾಡ್ಕೊಂಡಿದ್ರು. ಹಾ, ಖುಷಿ ಪಡೋರು.
ಹಿಂದಿನ ಕಾಲದ ಜನ ಅಲ್ಲ.
ಹೌದು, ಅಡ್ಡಿಲ್ಲ,
ಹಾಂ, ಆದ್ರೆ ಇಪ್ಪತ್ತು ವರ್ಷದಿಂದ ಕ್ಯಾನ್ಸರ್ ಆದರೂ ಹುಷಾರಾಗಿದ್ರು ಇವಾಗ.
ಹುಷಾರಾಗಿದ್ರು.
ತಕ್ಷಣ ಮೆಡಿಸಿನ್ ಮಾಡಿದ್ರ
ಹಾಂ, ಕೆಲವ್ರು ಕ್ಯಾನ್ಸರ್ ಬಂದರೆ ಅದು ಆನ್ಸರೇ ಇಲ್ಲ, ಹೋಗ್ಬಿಡ್ತಾರೆ ಅಂತ ತಿಳ್ಕೊತಾರೆ.
ಸುಳ್ಳೆ ಅದು, ಮಾಡ್ಬೇಕು ಅದಕ್ಕೆ ಅಷ್ಟೇ.
ಓಕೆ. ಹ್ಞೂ ಹ್ಞೂ ಓ, ಅನ್ನನಾಳ ಕಟ್ ಮಾಡಿ ಪ್ಲಾಸ್ಟಿಕ್ ಸರ್ಜರಿ ಮಾಡಿದರು.
ಇವರು ಕಿದ್ವಾಯಿ ಅಲ್ಲೇ ತೋರಿಸಿದ್ದು ಅವಾಗ. ಹಾ, ಇಲ್ಲಿ ಹೋಲ್ ಮಾಡಿ ಆಹಾರ ಹಾಕಾರ ಅವ್ರಿಗೆ ಅವಾಗ, ನಾಳೆ ಕ್ಯೂರಿಂಗ್ ಆಗದಂಗ.
ಹಾಂ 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 ಆಮೇಲೆ ಸರಿ ಆಯಿತು.
ಹ್ಮ್, ಸರಿ ಅದು.
ಓಕೆ.
ಆಮೇಲೆ ಅದಕ್ಕೆ ಅಂತ ಆಸ್ಪತ್ರೆಗೆ ಹೋಗಲ್ಲ ಅವರು.
ಹ್ಞೂ ಹ್ಞೂ
ಊಟ ಮಾಡಕ್ಕೆಲ್ಲ ನಿಧಾನ
ಹ್ಮ್, ನಿಧಾನ ಊಟ.
ಹ್ಞೂ ಹ್ಞೂ ಅನ್ನನಾಳ ಸಮಸ್ಯೆ ಇತ್ತಲ್ಲ, ನಿಧಾನ ಊಟ ಮಾಡ್ತಿದ್ರು.
ಅನ್ನನಾಳ ಸ ಹಾ, ಆಮೇಲೆ ತೆಳು ಸಾರಾಗಿ ಒಂದ್ ಸ್ವಲ್ಪ ಊಟ ಮಾಡೋದು ನಿಧಾನ ಅಂದ್ರೆ ನಿಧಾನ.
ಓಕೆ. ಅಷ್ಟೇ ನಿಗದಲ್ಲಿ ಇದ್ರಲ್ಲ ಪಾಪ, ಇಟ್ಕೊಂಡಿದ್ರು ಫ್ಯಾಮಿಲಿ ಮೆಂಬರ್ಗಳು ಕೂಡ.
ಹಾ ಹಾ ಹಾ
ಇಟ್ಕೊಳಾರಪ್ಪ. ಊಟಕ್ಕೆ ಹಾಕ್ಯಂಡ್ರೆ ಒಬ್ರಲ್ಲೇ ಇರ್ಬೇಕು.
ಹೌದು, ಇಪ್ಪತ್ತು ವರ್ಷದಿಂದ ಕ್ಯಾನ್ಸರ್ ಆಗಿ
ಹ್ಮ್ ಹಾ.
ಹಾಂ, ನೋಡ್ಕೊಂಡ್ಬೇಕು.
ಬದುಕಿದ್ದಾರೆ ಅಂದರೆ ನಿಜವಾಗ್ಲೂ ಗ್ರೇಟ್ ಅವರು.
ಈಗ ಒಂದು ತತ್ವಪದ ಗೀತೆ ಹೇಳ್ತಿದ್ದೇನೆ. ಯಾರ ಹೊಲ ಯಾರ ಮನೆ ಮೆಚ್ಚಿಕುಂತೆ ಸುಳ್ಳೇ ಇಲ್ಲ ಅಂತ ಒಂದು ಗೀತೆಯನ್ನು ಹೇಳಿ ನಂತರದಲ್ಲಿ ಬೇರೆ ಒಂದು ಮುಂದಿನ ಗೀತೆಗೆ ಹೋಗೋಣ. ಯಾರ ಹೊಲ ಯಾರ ಮನೆ ಮೆಚ್ಚಿಕುಂತೆ ಸುಳ್ಳೇ ಎಲ್ಲ, ಯಾರ ಹೊಲ ಯಾರ ಮನೆ ಮೆಚ್ಚಿಕುಂತೆ ಸುಳ್ಳೇ ಎಲ್ಲ, ನಾನು ನನ್ನದು ಎನ್ನುತ್ತಿದೆಯಲ್ಲ, ನಾನು ನನ್ನದು ಎನ್ನುತ್ತೀಯಲ್ಲ, ನೀ ಹೋಗುವುದು ಗೊತ್ತೇ ಇಲ್ಲ. ಯಾರ ಹೊಲ ಯಾರ ಮನೆ ಮೆಚ್ಚಿಕೊಂಡೆ ಸುಳ್ಳೇ ಎಲ್ಲ, ಯಾರ ಹೊಲ ಯಾರ ಮನೆ ಮೆಚ್ಚಿಕೊಂಡೆ ಸುಳ್ಳೇ ಎಲ್ಲ. ದಾನ ಧರ್ಮ ಮೊದಲೇ ಇಲ್ಲ, ಗಳಿಸಿ ಗಳಿಸಿ ಇಟ್ಟಿದೆಯಲ್ಲ, ಒದಗಿ ಬಂತು ಮರಣದ ಕಾಲ, ಒದಗಿ ಬಂತು ಮರಣದ ಕಾಲ, ನೀ ಹೋದ ಮ್ಯಾಲ ಇದೆಯರ ಪಾಲ. ಯಾರ ಹೊಲ ಯಾರ ಮನೆ ಮೆಚ್ಚಿಕೊಂಡೆ ಸುಳ್ಳೇ ಎಲ್ಲ, ಯಾರ ಹೊಲ ಯಾರ ಮನೆ ಮೆಚ್ಚಿ ಕುಂತೆ ಸುಳ್ಳೇ ಇಲ್ಲ. ನರ ಜನ್ಮ ದೊಡ್ಡದೈತಿ, ಪಾಪದೊಳಗೆ ಬಿದ್ದು ಸಾಯ್ತಿ, ಹಗಲಿರಳು ದುಡ್ಡಿಗೆ ಸಾಯ್ತಿ, ಹಗಲಿರಳು ದುಡ್ಡಿಗೆ ಸಾಯ್ತಿ, ನೀ ಹೋಗುವಾಗ ಇನ್ನೇನು ವೈತಿ? ಯಾರ ಹೊಲ ಯಾರ ಮನೆ ಮೆಚ್ಚಿ ಕುಂತೆ ಸುಳ್ಳೇ ಇಲ್ಲ. ಯಾರ ಹೊಲ ಯಾರ ಮನೆ ಮೆಚ್ಚಿ ಕುಂತೆ ಸುಳ್ಳೇ ಇಲ್ಲ. ನಾನು ನನ್ನದು ಎನ್ನುತ್ತೀಯಲ್ಲ, ನಾನು ನನ್ನದು ಎನ್ನುತ್ತೀಯಲ್ಲ, ನೀ ಹೋಗುವುದು ಗೊತ್ತೇ ಇಲ್ಲ. ಯಾರ ಹೊಲ ಯಾರ ಮನೆ ಮೆಚ್ಚಿ ಕುಂತೆ ಸುಳ್ಳೇ ಇಲ್ಲ. ಹರವ ಗರಸಿಗಿಟ್ಟಿದೆ ಹೆಚ್ಚ, ಸಾಯೋ ತನಕ ತಿನ್ನುತ್ತಿದ್ದ ನುಚ್ಚ, ಬಾಯಲ್ಲಿ ಮಾತ್ರ ಬೆಲ್ಲದ ಅಚ್ಚ, ಬಾಯಲ್ಲಿ ಮಾತ್ರ ಬೆಲ್ಲದ ಅಚ್ಚ, ಪರೋಪಕಾರ ಮರಳಿನ ಹೆಚ್ಚ. ಯಾರ ಹೊಲ ಯಾರ ಮನೆ ಮೆಚ್ಚಿ ಕುಂತೆ ಸುಳ್ಳೇ ಅಲ್ಲ. ಯಾರ ಹೊಲ ಯಾರ ಮನೆ ಮೆಚ್ಚಿ ಕುಂತೆ ಸುಳ್ಳೇ ಅಲ್ಲ. ಹುಟ್ಟಿದವರ ಉಳಿಯುವುದಿಲ್ಲ, ತಿರುಗಿ ತಿರುಗಿ ಬರುವುದಿಲ್ಲ. ಹುಟ್ಟಿದವರ ಉಳಿಯುವುದಿಲ್ಲ, ತಿರುಗಿ ತಿರುಗಿ ಬರುವುದಿಲ್ಲ. ಪಂಚಾಕ್ಷರಿ ಹೇಳನ ಕುಲ್ಲ, ಪಂಚಾಕ್ಷರಿ ಹೇಳನ ಕುಲ್ಲ, ಗುರು ಮರೆತಾರೆ ಗತಿ ಯಾರಿಲ್ಲ. ಯಾರ ಹೊಲ ಯಾರ ಮನೆ ಮೆಚ್ಚಿ ಕುಂತೆ ಸುಳ್ಳೇ ಇಲ್ಲ. ಯಾರ ಹೊಲ ಯಾರ ಮನೆ ಮೆಚ್ಚಿ ಕುಂತೆ ಸುಳ್ಳೇ ಇಲ್ಲ. ನಾನು ನನ್ನದು ಎನ್ನುತ್ತೀಯಲ್ಲ, ನಾನು ನನ್ನದು ಎನ್ನುತ್ತೀಯಲ್ಲ, ನೀ ಹೋಗುವುದು ಗೊತ್ತೇ ಇಲ್ಲ. ಯಾರ ಹೊಲ ಯಾರ ಮನೆ ಮೆಚ್ಚಿ ಕುಂತೆ ಸುಳ್ಳೇ ಇಲ್ಲ.
ನಿನ್ನನು
ನಂಬಿರುವೆ ಮೂಕಾಂಬಿಕೆ, ನಮ್ಮನ್ನು ಉದ್ಧರಿಸು ಜಗದಾಂಬಿಕೆ. ನಿನ್ನನ್ನು ನಂಬಿರುವೆ ಮೂಕಾಂಬಿಕೆ, ನಮ್ಮನ್ನು ಉದ್ಧರಿಸ ಜಗದಾಂಬಿಕೆ. ಓ ಜಗ ಜನನೇ, ಓ ಜನರ ಜನನೇ, ಓ ಜಗ ಜನನೇ, ಓ ಜನರ ದಯಮಾಡಿ ಹರಿಸಮ್ಮ ಮೂಕಾಂಬಿಕೆ, ದಯಮಾಡಿ ಹರಿಸಮ್ಮ ಮೂಕಾಂಬಿಕೆ. ನೀ ಅನ್ನದಾತೆ ಕೊಲ್ಲೂರ ಮಾತೆ, ನೀ ಅನ್ನದಾತೆ ಕೊಲ್ಲೂರ ಮಾತೆ, ದಯಮಾಡಿ ಹರಿಸಮ್ಮ ಮೂಕಾಂಬಿಕೆ, ದೇವಿ ಜಗದಾಂಬಿಕೆ, ಉದ್ಧರಿಸು ಮೂಕಾಂಬಿಕೆ, ನಮ್ಮನ್ನು ಉದ್ಧರಿಸ ಮೂಕಾಂಬಿಕೆ. ಕನ್ನಡ ನಾಡಿನ ಮಣ್ಣಲ್ಲಿ ನೀವು, ಕನ್ನಡ ನಾಡಿನ ಮಣ್ಣಲ್ಲಿ ನೀವು ಕೊಲ್ಲೂರ ಕ್ಷೇತ್ರದಲ್ಲಿ ನೆಲೆಸಿರುವೆ ನೀನಮ್ಮ, ಕೊಲ್ಲೂರ ಕ್ಷೇತ್ರದಲ್ಲಿ ನೆಲೆಸಿರುವೆ ನಿಮ್ಮ ಧ್ಯಾನ ಮಾಡುವೆ ಮೂಕಾಂಬಿಕೆ ದೇವಿ ಜಗದಾಂಬಿಕೆ ಕೊಲ್ಲರ ಮೂಕಾಂಬಿಕೆ, ನಿನ್ನನ್ನು ನಂಬಿರುವೆ ಮೂಕಾಂಬಿಕೆ, ನಮ್ಮನ್ನು ಉದ್ಧರಿಸು ಜಗದಾಂಬಿಕೆ.
ಸಾವಿರಾರು ಭಕ್ತರು
ಬರುವರು ನಿನಗಿರಿಗೆ, ಭಕ್ತರು ಬರುವರು ನಿನಗಿರಿಗೆ, ದರುಶನ ನೀಡಮ್ಮ ಜಗದಾಂಬಿಕೆ, ದರುಶನ ನೀಡಮ್ಮ ಜಗದಾಂಬಿಕೆ, ನೀ ಅನ್ನದಾತೆ ಮಾತೆ, ನೀ ಅನ್ನದಾತೆ
ಸಾವಿರಾರು ಮೂಕಾಂಬೆ ಕೊಲ್ಲೂರ ಮಾತೆ,
ದಯ ಮಾಡಿ ಹರಿಸಮ್ಮ ಮೂಕಾಂಬಿಕೆ ದೇವಿ ಜಗದಾಂಬಿಕೆ ಮೂಕಾಂಬಿಕೆ, ನಿನ್ನನ್ನು ನಂಬಿರುವೆ ಮೂಕಾಂಬಿಕೆ, ನಮ್ಮನ್ನು ಉದ್ಧರಿಸು ಜಗದಾಂಬಿಕೆ, ನಮ್ಮನ್ನು ಉದ್ಧರಿಸು ಜಗದಾಂಬಿಕೆ.
ಕೊಲ್ಲರ
ಹಲೋ ಫ್ರೆಂಡ್ಸ್, ನೀವು ಇಷ್ಟೊತ್ತು ಕೇಳ್ತಾ ಇದ್ದೀರಾ ಜೋಗೇರ ಪದಗಳು ಅಥವಾ ತತ್ವಪದಗಳು. ತತ್ವಪದಗಳು ನಮ್ಮ ಜೀವನಕ್ಕೆ ಅತ್ಯಮೂಲ್ಯವಾದ ಅರ್ಥವನ್ನು ನೀಡುತ್ತವೆ. ಅಂದರೆ ತತ್ವಪದಗಳು ಭಾಷೆಯ ಹೃದಯವಾಗಿವೆ. ಅವು ವಾಕ್ಯಗಳಿಗೆ ಅರ್ಥ ಮತ್ತು ಸ್ಥೈರ್ಯವನ್ನು ನೀಡುತ್ತವೆ. ಜ್ಞಾನ, ನಂಬಿಕೆ ಮತ್ತು ಮೌಲ್ಯಗಳ ಸಾರವನ್ನು ವ್ಯಕ್ತಪಡಿಸುವಂತಹ ತತ್ವಪದಗಳ ಮೂಲಕ ನಾವು ಜೀವನದ ಆಳವಾದ ಸತ್ಯಗಳನ್ನು ಗ್ರಹಿಸಲು ಸಾಧ್ಯವಾಗುತ್ತದೆ. ಮನಸ್ಸಿಗೆ ಶಾಂತಿ ಮತ್ತು ಆತ್ಮಕ್ಕೆ ಬೆಳಕನ್ನು ನೀಡುವ ತತ್ವಪದಗಳ ಅಧ್ಯಯನ ಮಾನವ ಅಭಿವೃದ್ಧಿಗೆ ಅನಿವಾರ್ಯವಾಗಿದೆ.
ತಿಮ್ಮನಾಯಕರ ಒಂದು ಸವಿ ನೆನಪಿನ ಒಂದು ವೈಕುಂಠ ಸಮಾರಾಧನೆ ಕುರಿತು ಒಂದು ಶಿವಜೋಗಿಗಳಿಂದ ಒಂದು ಸ್ವರ್ಗ ಸ್ಥಾಪನೆ ಮಾಡುವಂತ ಒಂದು ಕಾರ್ಯಕ್ರಮ. ಮೊದಲಿಗೆ ಬಾಗುವೆ ಗಣಪ ಭಕ್ತಿಯಿಂದ ಪೂಜೆಯ ಮಾಡಿ, ಮೊದಲಿಗೆ ಬಾಗುವೆ ಗಣಪ ಭಕ್ತಿಯಿಂದ ಪೂಜೆಯ ಮಾಡಿ, ಮೊದಲಿಗೆ ಬಾಗುವೆ ಗಣಪ ಗಿಡ ಮರಗಳ ತೂಗಿದಂಗೆ, ಮೊದಲಿಗೆ ಬಾಗುವೆ ಗಣಪ ಗಿಡ ಮರಗಳ ತೂಗಿದಂಗೆ, ಮಧುರಂಗದಿಂದಲೇ ನಮ್ಮ ಮಧುರಂಗದಿಂದಲೇ ನಮ್ಮ ಕಷ್ಟಗಳನ್ನು ದೂರ ಮಾಡು. ಮೊದಲಿಗೆ ಬಾಗುವೆ ಗಣಪ ಭಕ್ತಿಯಿಂದ ಪೂಜೆಯ ಮಾಡಿ. ಕೂಡಿ ಬಂದ ಈ ಸಭೆ ಒಳಗ ಕಾಡಬೇಡ
ಗಣಪ ನಮ್ಮ,
ಕೂಡಿ ಬಂದ ಈ ಸಭೆ.
ಒಳಗ ಕಾಡಬೇಡ ಗಣಪ ನಮ್ಮ. ನೋಡಿ ನಗುವ ಮಂದಿಯ ಮುಂದೆ, ನೋಡಿ ನಗುವ ಮಂದಿಯ ಮುಂದೆ, ಮಾನಗೇಡಿ ಮಾಡಬ್ಯಾಡ. ಮೊದಲಿಗೆ ಬಾಗುವೆ ಗಣಪ, ಭಕ್ತಿಯಿಂದ ಪೂಜೆಯ ಮಾಡಿ. ವೇದ ಶಾಸ್ತ್ರ ಬಲ್ಲವರಲ್ಲ ವಾದ ಮಾಡಿ ಗೊತ್ತೇ ಇಲ್ಲ. ವೇದ ಶಾಸ್ತ್ರ ಬಲ್ಲವರಲ್ಲ ವಾದ ಮಾಡಿ ಗೊತ್ತೇ ಇಲ್ಲ. ಮಾನಗೇಡೆ ಹುಡುಗರನ್ನೆಲ್ಲ, ಮಾನಗೇಡೆ ಹುಡುಗರನ್ನೆಲ್ಲ ಹೋದಲ್ಲೆಲ್ಲ ಕಾಡಬ್ಯಾಡ. ಮೊದಲಿಗೆ ಬಾಗುವೆ ಗಣಪ, ಭಕ್ತಿಯಿಂದ ಪೂಜೆಯ ಮಾಡಿ. ಮೊದಲಿಗೆ ಬಾಗುವೆ ಗಣಪ, ಭಕ್ತಿಯಿಂದ ಪೂಜೆಯ ಮಾಡಿ. ಮಾದೇ ಮನುಷ್ಯಾರೋ ಮಾದೇವೈ, ನೀವು ಮಾಡಿರುವ ಧರ್ಮ ಮಾದೇ
ದೇವರಿಗೆ ಮುಟ್ಟಲಯ್ಯ.
ಮಾದೇವೈ.
ಬರ್ರಿ ಬರ್ರಿ, ಇಲ್ಲಿ ಏನಾಗ್ಬೋದು?
ಈಗ ಅಳಿಯ ಅಂದ್ರೆ ಆ ರಾಜಪ್ಪ ತೇಕ್ಲೆ ಅಂತ.
ನಿಮ್ಮ ಹೆಸರು? ಜಯ ಜಯ
ಜಯವಾಗಿ ಮಾದೇ ಧರ್ಮ ಮಾದೇ ಯವಾಗೆ ಮಾದೇ ಎಂತ ಮಾದೇ ದಿನದಾಗ ಮಾದೇ ಗಯ್ಯ ಮಾದೇ ಧರ್ಮನೇರೇ ಮಾದೇವೈ ಮನುಷ್ಯರೋ ಮಾದೇ ಧರ್ಮ ಮಾದೇ ಮೋಟೆ ಮಾದೇ ಮೋಟೆ ಮಾದೇ ಮೋಟೆ ಮಾದೇವೈ ಜೋಗರಿಗೆ ಸಂತೋಷ ಧರ್ಮಾರೈ
ರಾಜಪ್ಪಣ್ಣ ಮಾಡಿ ಧರ್ಮ ತಿಮ್ಮನಾಯಕರ ಪಾರವ ಮಗಳು ಶಿವಜೋಗಿಯ ಇಂದಿನ ದಿನದ ಭಕ್ತ ಶಿವಜೋಗಿಗೈ ಕಾಂಕಣ ಹೋಗಲಿಕ್ಕೆ ಮಾಡಿಸ್ಯಾರ. ನೀವು ಮಾಡಿದ ಶಿವನ ಸದರಿಗೆ ಮೋಟಿ, ಯಮನ ಸ್ವರ್ಗದ ಬಾಗಿಲಿಗೆ ಮೋಟಿ. ಅವರು ಮಾಡಿದ
ಧರ್ಮ ಮಾದೇ
ಶಿವನ ಸದರಿಗೆ ಮೋಟಿ, ಸ್ವರ್ಗದ ಬಾಗಿಲಿಗೆ ಮೋಟಿ, ಭಕ್ತ ಹಿರಿಯರಿಗೆ ಮೋಟಿ,
ಮಾದೇ ಮೋಟೆ ಮಾದೇ ಮೋಟೆ ಮಾದೇ ಮೋಟೆ ಮಾದೇವೈ ನನ್ನ ಕಾಯಲಿ ನಿಮಗ ಮಾದೇವೈ.
ಶಿವನ ಕಂದಿಗೆ ಮೋಟಿ.
ಮಾದೇವೈ.
ಈಗರ ಪರವಾಗಿ ಹೋಗೋ ಜೋಗಿಯಂತ ಧರ್ಮ ನೀಡಿ ಹೋಗಲಿಕ್ಕೆ ಮಾಡಿಸ್ಯಾರ ಸ್ವರ್ಗ ಲೋಕದ ಒಳಗ ಸುಖವಾಗಿ ಇರಲಂತ ನಿಮ್ಮ ಗ್ರಹದ ಒಳಗ ತಿಮ್ಮನಾಯಕರ ಪರವಾಗಿ ಹೋಗಲಿ ಕೈಲಾಸ ಎಂದು ನಿಮಗ ಸಂತೋಷ ಎಲ್ಲ ಬಂದು ಕಾಪಾಡಿಕೊಂಡು ಬರಲಂತ ಜೋಗಿ ನಮ್ಮ ಹರಜಂತ ಜೋಗಳ್ಳೈಶ್ವರ ಪರದ ಸಂತೋಷ ಧರ್ಮಾರೈ.
ಫ್ರೆಂಡ್ಸ್, ಇಷ್ಟೊತ್ತು ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.
ಬಣ್ಣದ ಹಕ್ಕಿ, ಬಾರಲೆ ಹಕ್ಕಿ, ಹಾರುವ ಹಕ್ಕಿ, ಬಾರಲೆ ಹಕ್ಕಿ, ಬಣ್ಣದ ಹಕ್ಕಿ, ಬಾರಲೆ ಹಕ್ಕಿ, ಹಾರುವ ಹಕ್ಕಿ, ಬಾರಲೆ ಹಕ್ಕಿ, ಬಣ್ಣದ ಹಕ್ಕಿ.